ನಮಸ್ಕಾರ. ಸಹಾಯ ನಾವು ಇತರರಿಗೆ ಮಾಡ್ತೀವಿ, ಇತರರಿಂದ ಸಹಾಯವನ್ನು ಪಡ್ಕೊಳ್ತೀವಿ. ಸಹಾಯ ಎನ್ನುವುದು ಜೀವನದ ಒಂದು ಅವಿಭಾಜ್ಯ ಅಂಗ ಆಗಿದೆ. ಸಹಾಯ ಇಲ್ಲದೆ ನಾವು ಬದುಕಕ್ಕೆ ಸಾಧ್ಯ ಇಲ್ಲ, ಸಹಾಯ ಮಾಡದೆ ಬದುಕಕ್ಕೂ ಸಾಧ್ಯ ಇಲ್ಲ. ಸಹಾಯ ಅನ್ನೋದು ಕೊಡೋ ತಗೊಳ್ಳೋ ವ್ಯವಹಾರ ಇದ್ದಂಗೆ. ಅದು ನಮ್ಮ ಕಡೆಯಿಂದ ಕೊಡೋದನ್ನಾಗ್ತದ, ಒಂದಿಷ್ಟು ಪಡ್ಕೊಳ್ಳೋದನ್ನಾಗ್ತದೆ. ನಾವು ಸಹಾಯ ಮಾಡದೇ ಇರತಕ್ಕಂಥ ಒಬ್ಬ ವ್ಯಕ್ತಿನೂ ಈ ಪ್ರಪಂಚದ ಮೇಲೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅವ ಎಂಥ ಕಠೋರ ಇರ್ಬೋದು, ನಿರ್ದಯ ಇರ್ಬೋದು, ಯಾರೇ ಇರ್ಬೋದು, ಜೀವನದ ಒಂದಿಲ್ಲ ಒಂದು ಪ್ರಸಂಗದಲ್ಲಿ ಆತ ಸಹಾಯವನ್ನ ಮಾಡೇ ಮಾಡಿರ್ತಾನೆ ಇತರರಿಗೆ. ಮತ್ತು ಯಾವುದೇ ವ್ಯಕ್ತಿಯೂ ಕೂಡ ಸಹಾಯವನ್ನು ಪಡೆದುಕೊಳ್ಳದೆ ಬದುಕಿರ್ತಕ್ಕಂಥ ಒಬ್ಬರೇ ಒಬ್ಬ ವ್ಯಕ್ತಿ ಈ ಪ್ರಪಂಚದಲ್ಲಿ ಇಲ್ಲವೇ ಇಲ್ಲ. ಒಂದಿಲ್ಲ ಒಂದು ಪ್ರಸಂಗದಲ್ಲಿ ಸಹಾಯವನ್ನು ಪಡೆದುಕೊಂಡೇ ಕೊಂಡಿರ್ತಾರೆ. ಸಣ್ಣ ವ್ಯಕ್ತಿ ಆಗ್ಬೋದು, ದೊಡ್ಡ ವ್ಯಕ್ತಿ ಆಗ್ಬೋದು, ಯಾರೇ ಇರ್ಬೋದು, ಸಹಾಯ ಎಲ್ಲರ ಜೀವನದಲ್ಲಿ ಇದ್ದೇ ಇದೆ. ಸಹಾಯ ಮಾಡೋನು ಮಾಡಿರ್ತಾರೆ, ಸಹಾಯ ಪಡೆದೂ ಪಡೆದುಕೊಳ್ಳಿರ್ತಾರೆ. ಸಹಾಯ ಮಾಡದೇ ಇರುವಂಥ ವ್ಯಕ್ತಿನೂ ಇಲ್ಲ, ಸಹಾಯ ಪಡೆದುಕೊಳ್ಳುವಂತೆ ಇರುವಂಥ ವ್ಯಕ್ತಿನೂ ಕೂಡ ಇಲ್ಲ. ಇಂಥ ಸಹಾಯವನ್ನ ಕೆಲವೊಂದು ನಾವು ಮಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ಸಹಾಯ ಮಾಡಬೇಕಪ್ಪ, ಒಳ್ಳೆಯದು ಎಲ್ಲರೂ ಹೇಳ್ತಾರೆ. ಎಲ್ಲರೂ ಸಹಾಯದ ಬಗ್ಗೆ ಅನೇಕ ನೀತಿ ಮಾತುಗಳನ್ನು ನಮ್ಗೆ ಹೇಳಿಕೊಟ್ಟಾರೆ. ಆ ನೀತಿ ಮಾತುಗಳನ್ನು ಹೇಳಿಕೊಟ್ಟಿದ್ರಲ್ಲಿ ಕೆಲವೊಂದು ನಾವು ವಿಚಾರ ಮಾಡಂಗಲ್ಲ. ಕೆಲವೊಂದು ಸಂದರ್ಭದಾಗ ಏನಾಗ್ತದೆ ಅಂದ್ರೆ ಉಲ್ಟಾ ಆಗಿರ್ತದೆ. ಸಹಾಯ ಎನ್ನುವುದು ಒಂಥರ ವಿಚಿತ್ರ. ಯಾಕೆ ವಿಚಿತ್ರ ಅಂದ್ರೆ, ಸಹಾಯ ಮಾಡಿದ್ರೆ ಮರ್ತು ಹೋಗ್ತಾರೆ, ಮಾಡದೇ ಇದ್ರೆ ನೆನಪಿಟ್ಕೊಳ್ತಾರೆ ಭಾಳಷ್ಟು ಜನ. ಯಾರೇ ಒಂದು ಅವಶ್ಯಕತೆ ಅದಪ್ಪ, ಕಷ್ಟದಲ್ಲಿ ಅದ, ನಮ್ಮ ಕಡೆಯಿಂದ ಸಾಮರ್ಥ್ಯ ಅದ, ನಮಗೊಂದು ಅವಕಾಶ ಅದ, ನಾವೊಂದಿಷ್ಟು ಸಹಾಯ ಮಾಡುವಂತಿದ್ದೇವು ಅಂತಂದ್ರೆ ಅವರು ನಮ್ಮ ಹತ್ರ ಬರ್ತಾರೆ, ಬಂದು ಸಹಾಯವನ್ನು ಕೇಳ್ತಾರೆ. ಕೇಳಿದಂಥ ಸಂದರ್ಭದಾಗ ಸಹಾಯ ಮಾಡಿದೆವು ಅಂದರೆ ಆ ಕ್ಷಣಕ್ಕೊಂದು ಧನ್ಯವಾದ ಹೇಳಿ ಬಿಡ್ತಾರೆ. ಒಳ್ಳೆಯವ್ರಿದ್ರೆ ನೆನ್ಪಿಟ್ಕೊಂತಾರೆ, ಭಾಳಷ್ಟು ಜನ ಮರ್ತು ಬಿಡ್ತಾರೆ. ಅದೇ ಸಹಾಯವನ್ನು ಮಾಡದೇ ಇದ್ರೆ ಒಳ್ಳೆಯವ್ರಿದ್ರೆ ಮರ್ತು ಬಿಡ್ತಾರೆ, ಅದೆಷ್ಟೋ ಜನರು ನೆನ್ಪಿಟ್ಕೊಂಡ್ಬಿಡ್ತಾರೆ. ನಾನು ಇಂಥ ಟೈಮ್ನಾಗ ಇವರು ಸಹಾಯ ಮಾಡಲಿಲ್ಲ, ಭಾಳಷ್ಟು ಜನ ನೆನ್ಪಿಟ್ಕೊತಾರೆ. ನನ್ನನ್ನು ಸೇರಿಟ್ಕೊಂಡು ಹೇಳ್ಬೋದು, ನೆನ್ಪಿಟ್ಕೊತೀವಿ. ಯಾಕಂದ್ರೆ ಆ ಸಂದರ್ಭದಲ್ಲಿ ನಾವು ಏನೋ ಒಂದು ನಿರೀಕ್ಷೆ ಮಾಡಿ ಅವ್ರ ಹತ್ರ ಸಹಾಯ ಸಿಗ್ತದಂತ ಹೋಗಿರ್ತೀವಿ. ಅವರು ಈ ಪಾಪ ಯಾವುದೋ ಕಷ್ಟದಲ್ಲಿರ್ತಾರೋ, ಅವ್ರದ್ದು ಏನು ಪರಿಸ್ಥಿತಿ ಇರ್ತದೋ ನಮ್ಗೆ ಗೊತ್ತಿರಲ್ಲ. ನಮಗೆ ಸಹಾಯ ಮಾಡ್ಬೇಕಂತೇಳಿ ನಾವು ಅವರಿಂದ ನಿರೀಕ್ಷೆ ಮಾಡ್ತೀವಿ, ಬಯಸ್ತೀವಿ, ಅಲ್ಲಿ ಹೋಗ್ತೀವಿ. ಹೋದಂಥ ಸಂದರ್ಭದಲ್ಲಿ ಅವರು ಯಾವುದೋ ಅನಿವಾರ್ಯಕ್ಕಾಗಿ ನಮ್ಗೆ ಸಹಾಯ ಮಾಡೋಕ್ಕಾಗಲ್ಲ. ನಾವು ಏನು ಅರ್ಥ ಮಾಡ್ಕೊತೀವಿ ಅಂದ್ರೆ, ಬೇಕಂತೇಳಿ ನಮಗೆ ಸಹಾಯ ಮಾಡಲಿಲ್ಲ ಅಂತ. ಸಹಾಯ ಮಾಡುವವ ಎಲ್ಲ ಅರ್ಹತೆ ಇದ್ರೂ ಕೂಡ ನನಗೆ ಆ ಸಂದರ್ಭದಲ್ಲಿ ಅವರು ಸಹಾಯ ಮಾಡಲಿಲ್ಲ ಅಂತೇಳಿ ನಾ ಅರ್ಥ ಮಾಡ್ಕೊಂಡ್ಬಿಡ್ತೀನಿ. ಅರ್ಥ ಮಾಡ್ಕೊಂಡು ಅದನ್ನು ನನ್ನ ಮನಸ್ಸಿನಲ್ಲಿ ನೆನ್ಪಿಟ್ಕೊಂಡ್ಬಿಡ್ತೀನಿ. ಹಿಂಗೆ ಭಾಳ ಜನ ಮಾಡ್ತೀವಿ. ಸಹಾಯ ಮಾಡದೇ ಇರುವುದನ್ನು ಭಾಳ ಜನ ನೆನ್ಪಿಟ್ಕೊಂತೀವಿ. ಸಹಾಯ ಮಾಡಿದವರನ್ನು ಕಾಲಾನಂತರದಲ್ಲಿ ಮರಿತೀವಿ. ಸಹಾಯ ಮಾಡದೇ ಇರುವುದನ್ನು ಕಾಲಾನಂತರದಲ್ಲಿನೂ ಮರೆಯೋದಿಲ್ಲ, ನೆನ್ಪಿಟ್ಕೊಂತೀವಿ. ಅವ್ರು ಯಾವಾಗೇ ಎದುರು ಬರಲಿ ನಮ್ಗೆ ಅದು ನೆನಪಾಗ್ತದೆ. ಸಹಾಯ ಮಾಡಿದವರು ಯಾವಾಗೇ ಎದುರು ಬರಲಿ ಒಂದಿಷ್ಟು ವರ್ಷ ನೆನ್ಪಿಟ್ಕೊಂತೀವಿ, ಗೌರವಿಸ್ತೀವಿ. ಆನಂತರ ನಿಧಾನವಾಗಿ ನಿಧಾನವಾಗಿ ಮರಿತಾ ಹೋಗ್ತಿರ್ತೀವಿ. ಈ ರೀತಿಯಾದ ಒಂದು ಪರಿಸ್ಥಿತಿ ಸಹಾಯದಲ್ಲಿ ಇದೆ. ಅದಕ್ಕೆ ನಾವು ಇಲ್ಲಿ ಒಂದು ಎಚ್ಚರದಲ್ಲಿ ಇರಬೇಕಾದಂಥ ಒಂದು ವಿಚಾರ ಏನಂದ್ರೆ, ಯಾರೇ ನಮಗೆ ಸಹಾಯ ಮಾಡಲಿಲ್ಲ ಅಂದ್ರೆ ನಾವು ಅವ್ರ ಬಗ್ಗೆ ಅಪಾರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ರ ಪರಿಸ್ಥಿತಿ ಏನದೋ ಗೊತ್ತಿಲ್ಲ. ನಾವೇನೋ ತಿಳ್ಕೊಂಡಿರ್ತೀವಿ ಅವ್ರು ಚಲೋ ಅದಾರ ಅಂತೇಳಿ, ಅವ್ರ ಒಳಗಿನ ಪರಿಸ್ಥಿತಿ ನಮಗೇನು ಗೊತ್ತಿರ್ತದೆ. ಮತ್ತು ಅವರು ಸಹಾಯ ಮಾಡುವ ನಿರೀಕ್ಷೆಯಲ್ಲಿ ಮಾಡ್ತಾರ ಅನ್ನೋ ನಿರೀಕ್ಷೆ ನಮ್ಮಲ್ಲಿ ಇರ್ತದೆ. ನಾವು ಹೋಗಿರ್ತೀವಿ, ಒಂದು ನಂಬಿಕೆ ಇಟ್ಟಿರ್ತೀವಿ. ಅಂದ್ರೆ ಅವರು ಸಹಾಯ ಮಾಡಬೇಕಂತೇ ಇರ್ತಾರೆ ನಮಗಾಗಿ. ನಾವು ಅಷ್ಟು ತಿಳ್ಕೊಂಡಿವಂದ್ರೆ ಅವ್ರು ನಮಗಾಗಿ ಸಹಾಯ ಮಾಡಕ್ಕಿರ್ತಾರೆ. ನಮ್ಗೆ ಸಹಾಯ ಮಾಡಿಲ್ಲ ಅಂದ್ರೆ ಅವರು ಯಾವುದೋ ವಿರುದ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಾರ ಅಂತ ಅರ್ಥ. ಇನ್ನು ಕೆಲವೊಬ್ರು ಇರ್ತಾರೆ ಮುದ್ದಾಮ ಸಹಾಯ ಮಾಡಬಾರ್ದು ಅನ್ನೋರು, ಅವರು ನಮ್ಗೆ ಗೊತ್ತಾಗ್ತಾರೆ. ಅಂಥವ್ರ ಬಳಿ ನಾವು ಸಹಾಯ ಕೇಳಕ್ಕೆ ಹೋಗಲ್ಲ. ಮಾಡಲ್ಲ ಅಂತ ಗೊತ್ತಿದ್ರು ಓದ್ತೀವಿ ಅಂತಂತಂದ್ರೆ ಅದು ನಾವು ನೆನ್ಪಿಟ್ಕೊಳ್ಳೋ ಸಲುವಾಗಿ ಓದ್ತೀವಿ, ಅವ್ರ ಪರೀಕ್ಷೆ ಮಾಡಕ್ಕೆ ಹೊಂಟೀವಿ ಅಂತ ಅರ್ಥ. ಅವ್ರು ಸಹಾಯ ಮಾಡಲ್ಲ ಅಂತ ನಮ್ಗೆ ಗೊತ್ತಿರ್ತದೆ, ಆದರೂ ಸುಮ್ಮನೆ ಸಹಾಯ ಕೇಳಕ್ಕೆ ಹೋಗ್ತಿರ್ತೀವಿ. ಯಾಕೆ ಹೋಗ್ತೀವಿ ಅಂದ್ರೆ ಈ ಪ್ರಸಂಗದಲ್ಲಿ ಮುಂದೆ ಮಾತು ಅನ್ನಕ್ಕೆ ಬರ್ತದ ಅಂತ ತಿಳ್ಕೊಂಡು ನಾವು ಹೋಗಿರ್ತೀವಿ, ಅದಕ್ಕೆ ಅದನ್ನು ನೆನ್ಪಿಟ್ಕೊಂತೀವಿ. ಇಲ್ಲಿ ಎರಡು ರೀತಿ ಸಹಾಯ ಮಾಡೋರನ್ನ ನೋಡ್ತೀವಿ. ಒಂದು, ನಮ್ಗೆ ನಿಜವಾಗ್ಲೂ ಅವಶ್ಯಕತೆ ಇದೆ ಸಹಾಯದ, ಅವ್ರ ಮೇಲೆ ವಿಶ್ವಾಸ ಇದೆ, ಭರವಸೆ ಇದೆ, ಹೋಗಿ ಕೇಳ್ತೀವಿ, ಮಾಡೋದಿಲ್ಲ.
ಅಂಥ ಸಂದರ್ಭದಲ್ಲಿ ನಾವು ಅವರು ಸಹಾಯ ಮಾಡದೇ ಇರುವುದನ್ನು ನೆನಪಿಟ್ಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರು ನಿಜವಾಗ್ಲೂ ನಮಗೆ ಸಹಾಯ ಮಾಡ್ತಾರೆ ಅಂತೇಳಿ ನಮ್ಗೆ ಗೊತ್ತಿರ್ತದೆ. ಅವರು ಯಾವುದೋ ಒಂದು ಪರಿಸ್ಥಿತಿಯಿಂದ, ಅನಿವಾರ್ಯತೆಯಿಂದ ನಮಗೆ ಸಹಾಯ ಮಾಡಿರಲ್ಲ. ಅವ್ರಿಗೆ ಸಹಾಯ ಮಾಡೋ ಮನಸ್ಸು ಇರ್ತದೆ, ಮಾಡಿರಲ್ಲ. ಅವರು ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಅದಕ್ಕಾಗಿ ಅಪಾರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಇನ್ನು ಕೆಲವೊಬ್ಬರು ಇರ್ತಾರೆ, ಮಾಡಲ್ಲ ಅಂತ ಗೊತ್ತಿರ್ತದೆ, ಹೋಗಿ ಕೇಳ್ತೀವಿ. ಕೇಳಿ ನಾವು ಅವ್ರು ಸಹಾಯ ಮಾಡೋದಿಲ್ಲ, ಅವ್ರು ನೆನ್ಪಿಟ್ಕೊಂತೀವಿ. ಯಾಕಂದ್ರೆ ನಮ್ಮದು ಅಲ್ಲಿ ಒಂದು ಉದ್ದೇಶ ಇರ್ತದೆ, ಮುಂದೆ ಬಂದಾಗ ಅನ್ನಕ್ಕೆ ಬೇಕಂತೇಳಿ. ಈ ರೀತಿಯಾಗಿ ನಾವು ವರ್ತಿಸ್ತಿರ್ತೀವಿ. ಇನ್ನು ನಾವು ಸಹಾಯ ಮಾಡುವಂಥ ಸಂದರ್ಭದಲ್ಲಿ ಕೂಡ ಯಾರು ನೆನ್ಪಿಟ್ಕೊಂತಾರೋ ಬಿಡ್ತಾರೋ ವಿಚಾರ ಮಾಡಬಾರ್ದು. ಸಹಾಯ ಮಾಡಿ ಮರ್ತು ಬಿಡ್ಬೇಕು. ನಾವು ಸಹಾಯ ಪಡೆದಿದ್ದನ್ನು ನೆನ್ಪಿಟ್ಕೊಳ್ಬೇಕು, ಸಹಾಯ ಮಾಡಿದ್ದನ್ನು ಮರ್ತು ಬಿಡ್ಬೇಕು ನಾವು. ಅಂದ್ರೆ ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ಖುಷಿ ನಮಗಿರ್ತದೆ, ಇಲ್ಲ ಅಂದ್ರೆ ಕೆಟ್ಟ ಬಿಡ್ತದೆ. ಯಾಕಂದ್ರೆ ಸಹಾಯ ಪಡ್ಕೊಂಡವ್ರು ಯಾವಾಗಲೂ ನಮ್ಮ ಋಣದಲ್ಲಿ ಇರ್ಬೇಕಂತ ಹೇಳಿ ನಾವು ಬಯಸ್ತೀವಲ್ಲ, ಅದು ನಾವು ಸಹಾಯ ಮಾಡೋದಕ್ಕಿಂತಲೂ ಕೆಟ್ಟತನ ಆಗಿಬಿಡ್ತದೆ. ಸಹಾಯ ಮಾಡಿ ಮರ್ತು ಬಿಡ್ಬೇಕು. ಯಾಕಂದ್ರೆ ಸಹಾಯ ಮಾಡಿ ಅವರು ಸ್ವಲ್ಪ ನನ್ನನ್ನು ಗೌರವಿಸ್ಬೇಕು, ನಾ ಹೇಳಿದ್ ಕೇಳಬೇಕು, ನನ್ನ ಋಣದಲ್ಲಿ ಇದ್ದಾನಂತ ಭಾವ ಅವಾಗವಾಗ ತೋರಿಸ್ತಿರ್ಬೇಕು, ನನ್ನನ್ನು ಗೌರವಿಸ್ಬೇಕು, ಈ ರೀತಿ ನಿರೀಕ್ಷೆ ಮಾಡ್ತೀವಲ್ಲ, ಅದು ನಾವೇನು ಸಹಾಯ ಮಾಡ್ದಂಗಾಯ್ತು. ಅದಕ್ಕೆ ಸಹಾಯ ಮಾಡಿ ಮರ್ತು ಬಿಡ್ಬೇಕು. ಸಹಾಯ ಪಡೆದಿದ್ದನ್ನು ಯಾವಾಗಲೂ ನೆನ್ಪಿಟ್ಕೊಳ್ಬೇಕು. ಮತ್ತು ನಾವು ಇತರರ ಸಹಾಯವನ್ನು ಕೇಳುವಂಥ ಸಂದರ್ಭದಲ್ಲಿ ಯಾರು ಸಹಾಯ ಮಾಡೋದಿಲ್ಲ ಅವರನ್ನು ನೆನ್ಪಿಟ್ಕೋದಕ್ಕಿಂತಲೂ ಮಾಡಿದವರನ್ನು ಹೆಚ್ಚಿಗೆ ನೆನ್ಪಿಟ್ಕೊಳ್ಳೋಣ. ಧನ್ಯವಾದಗಳು.